ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ. ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಏನು twenty four into seven channel ಹಾಕಿದ ತಕ್ಷಣ dboss ಅಭಿಮಾನಿ ಥೂ ನಾಚಿಗೇಡು ರೀ dboss ಅನ್ನೋದಕ್ಕೂ ಕೂಡ. ನಿಜಕ್ಕೂ ಯಾವುದೋ ಒಂದು ಬಡ ಹುಡುಗನನ್ನು, ಅಸಹಾಯಕನನ್ನು ಕರೆತೊಂಬಂದು ಈ ರೀತಿ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿ ನಾಯಿಗಳು ಕಿತ್ತು ತಿನ್ನುವ ರೀತಿ ಬೀದಿ ಹೆಣವನ್ನಾಗಿ ಮಾಡ್ತಾರೆ ಅಂದರೆ ಯಾವ ಸೀಮೆ ನಟ ನೀನು, ಯಾವ ಸೀಮೆ ನಟ ನೀನು, ಯಾವ ಸೀಮೆಯ dboss ನೀನು? ನಿಜಕ್ಕೂ ನಾಚಿಕೆ ಆಗಬೇಕು. ಈಗಷ್ಟೇ ಪೊಲೀಸರು ಇದೀಗ ತನಿಖೆಯ ಹಂತದಲ್ಲಿರುವಂಥದ್ದು. ನಟ Darshan ಕಾಮಾಕ್ಷಿಪಾಳ್ಯದ ಪೊಲೀಸರು ಅಂದರೆ ವಿಜಯನಗರದ ಎ ಸಿ ಪಿಯ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಆತನನ್ನ ಬಂಧನ ಮಾಡಿರುವಂಥದ್ದು. ಮೈಸೂರಿನ ರ್ಯಾಡಿಸ್ ಬ್ಲೂ ಹೋಟೆಲ್ನಲ್ಲಿ ಇದ್ದಂಥ ಐಷಾರಾಮಿ ಹೋಟೆಲ್ಗಳು, ಅಬ್ಬಾ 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 ಅಬ್ಬಾ, ಈ ರೀತಿಯ ಐಷಾರಾಮಿ ಹೋಟೆಲ್ನಲ್ಲೇ ಇದ್ಕೊಳ್ಳಿ, ಎಲ್ಲಾದರೂ ಇದ್ದ ಹಾಳಾಗೋಗಿ ಬಡವರ ಮಕ್ಕಳನ್ನು ಬಡಿದು ಹಾಕಿ ತಿಂತೀರಿ, ಹೆಂಗಾಯ್ತು ಈ ಕೊಲೆ? ಅದನ್ನು ಕೂಡ ಹೇಳ್ತೀನಿ. ಇದೀಗ ಪೊಲೀಸರು ಏನು ವಿಜಯನಗರದ ಎ ಸಿ ಪಿಯ ನೇತೃತ್ವದಲ್ಲಿ ಪೊಲೀಸರ ತಂಡ ಮೈಸೂರಿಗೆ ಹೋಗಿ ಅಲ್ಲಿ ರ್ಯಾಡಿಸ್ ಬ್ಲೂ ಹೋಟೆಲ್ನಲ್ಲಿ ದ ನಟ Darshan ಅರೆಸ್ಟ್ ಮಾಡಿ ಇದೀಗ ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ಕರ್ತರ್ತಾ ಇರುವಂಥದ್ದು. ನಟ Darshan ಅವರ ನಟ Darshan ಅವರ ಬೇರೆ ಕೇಡು ಅಂತ ಅನ್ಸುತ್ತೆ ಬಹುಶಃ. ಯಾಕಂದರೆ ನಾನು ಕೂಡ Darshan ಅವರ Darshan ನ ಇಂಟರ್ವ್ಯೂ ಕೂಡ ಮಾಡಿದ್ದೆ ನಾನು. ಆ ಸಂದರ್ಭದಲ್ಲಿ ಬಹಳ ಸಾಚ ಅಂತ ಅಂದ್ಕೊಂಡಿದ್ವಿ. ಸಾಚ ಅಂತ ಈತನಿಗೆ ಕರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಈ ಹಿಂದೆ ಕೂಡ ಪತ್ನಿ ಪೀಡಕ ಅಂತ ಹೇಳಿ ಹೆಸರುವಾಸಿ ಕೂಡ ಕುಖ್ಯಾತಿಯನ್ನು ಕೂಡ ನಟ Darshan ಪಡೆದುಕೊಂಡಿದ್ದಂತೂ. ಸಾಲದಕ್ಕೆ ವಿಜಯಲಕ್ಷ್ಮಿಯ ಪ್ರಕರಣದಲ್ಲಿ ಏನೆಲ್ಲ ಆಗಿತ್ತು, ಇವತ್ತಿಗೂ ಕೂಡ ಒಂದು ಅಸಹ್ಯವಾದಂಥ ಆ ಒಂದು ಆಡಿಯೋ Darshan ಬೈದಿರುವಂಥ ಆ ಹೆಣ್ಣಿಗೆ, ಆಕೆಯ ಏನು ಆ ಹೆಣ್ಣು ಮಗಳಿಗೆ, ಹೆಂಡತಿಗೆ ಬೈದಿರುವಂಥ ಅಶ್ಲೀಲ ಪದ, ಅಶ್ಲೀಲ ವಿಡಿಯೋ, ಆ ವಾಯ್ಸು ಎಲ್ಲ ಕಡೆ ಕೂಡ ಕಿ ಓಡಾಡ್ತಾ ಇರುವಂಥದ್ದು ನಿಜಕ್ಕೂ ಅಸಹ್ಯ ಅನಿಸುತ್ತೆ ಆ ಪದ ಬಳಕೆ ನೋಡಿದ್ರೆ. ಸಾಲದಕ್ಕೆ ಪವಿತ್ರ ಗೌಡ ಪವಿತ್ರ ಗೌಡ ಪವಿತ್ರ ಗೌಡರನ್ನ ಪವಿತ್ರ ಗೌಡಳನ್ನ ನಟ Darshan ಮತ್ತು ಪವಿತ್ರ ಗೌಡ ನಡುವಿನ ಸಂಬಂಧದ ಕುರಿತು ಕೂಡ ಸಾಕಷ್ಟು ಹೊಲಸು ಹೊಲಸು ಈ ಹಿಂದೆ ಎಲ್ಲವೂ ಕೂಡ ನೋಡಿರುವಂಥದ್ದು. ಅದೆಲ್ಲವನ್ನು ಮೀರಿ ಇದೀಗ ನಟ Darshan ಏನು ಕೊಲೆ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿರಬಹುದಾದಂತಹ ಆಗಿದ್ದಾರಾ ಇಲ್ಲ ಇಲ್ವಾ ಗೊತ್ತಿಲ್ಲ. ಇದೀಗ ಪೊಲೀಸರು ತನಿಖೆ, ಪೊಲೀಸರು ನಟ Darshan ಅಂತಹ ಒಬ್ಬ ಒಬ್ಬ ಬಲಾಢ್ಯ ಒಬ್ಬ ಬಲಾಢ್ಯನನ್ನು ಅಷ್ಟು ಸುಲಭವಾಗಿ ಮುಟ್ಟೋದಕ್ಕೆ, ಅರೆಸ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಪುರಾವೆ ಇಟ್ಕೊಂಡೇ ಪೊಲೀಸರು ಈ ನಟ Darshan ನ ಅರೆಸ್ಟ್ ಮಾಡಿರುವಂಥದ್ದು. ಇನ್ಯಾವೆಲ್ಲ ಸಾಕ್ಷಿ ಆಧಾರಗಳನ್ನು ಇಟ್ಕೊಂಡು ಪೊಲೀಸರು Darshan ನ ಮುಟ್ಟಿರಬೇಡ. ಅಲ್ಲಿಗೆ ಒಂದು ರೇಂಜಿಗೆ, ಒಂದು ಮಟ್ಟಕ್ಕೆ ನಟ Darshan ಈ ಕೊಲೆಯಲ್ಲಿ ಭಾಗಿಯಾಗಿರೋದು ಭಾಳ ಕನ್ಫರ್ಮ್ ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ. ಬಟ್ ಪೊಲೀಸರು ಅಂತಿಮವಾಗಿ ಪೊಲೀಸರೇ ಈ ಒಂದು ತನಿಖೆಯನ್ನು ನಡೆಸೋ ಅಂತಿಮವಾಗಿ ಅಂತಿಮವಾಗಿ ತಿಳಿಯುತ್ತೆ. ಸೊ ಇದನ್ನು ಪಕ್ಕಕ್ಕಿಟ್ಟು ನೋಡಿದಾಗ ಯಾರೀತ ಕೊಲೆ ಆಗಿರುವಂಥ ಈ ಹುಡುಗ ಏನು, ಯಾಕೆ ಕೊಲೆ ಮಾಡಿದ್ದ ಮಾಡುವಂತಹ ಅಷ್ಟು ದೊಡ್ಡ ಮಹಾಪರಾಧ ಏನು ಮಾಡ್ದ? ಅತ್ಯಾಚಾರ ಮಾಡಿದ್ನ ಇವನೇನಾದರೂ, ಈ ಹುಡುಗ ಏನಾದರೂ, ಅಥವಾ ಯಾರ ಮೇ ಯಾರನ್ನಾದರೂ ಕೊಲೆ ಮಾಡಿದ್ನ, ಅಥವಾ ಕೊಲೆ ಪ್ರಯತ್ನ ಪಟ್ಟಿದ್ನ, ಅಥವಾ ಯಾರ್ದಾದ್ರೂ ತಲೆ ಹೊಡೆದಿದ್ನ, ಆಸ್ತಿ ಆಸ್ತಿ ಕಬಳಿಸಿದ್ನ? ಎಂಥದ್ದು ಇಲ್ಲ. ಅಮಾಯಕ ಹುಡುಗ ಪಾಪ. ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ಅವಳು ಯಾರು ಪವಿತ್ರ ಗೌಡ ಅಂತೆ, ಪವಿತ್ರ ಗೌಡನಿಗೆ ಒಂದು ಸೋಷಿಯಲ್ ಮೀಡಿಯಾ ಏನು ಈಗ ಇವು ಇವತ್ತಿನ ಕೆಟ್ಟ ಟ್ರೆಂಡ್ ಏನಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಯಾವಳೆ ಕಾಣಿಸ್ಬಿಟ್ರು ಕೂಡ ಒಂದು ಒಂದು ಮೆಸೇಜ್ ಹಾಕ್ಬಿಡುವಂಥ ಒಂದು ತೇವಲು ಒಂದು ಕೆಟ್ಟ ಅಭ್ಯಾಸ ಈಗಿನ ಹುಡುಗರಿಗಿದೆ. ರೇಣುಕಾಸ್ವಾಮಿ ಅನ್ನುವಂತಹ ಈ ಕೊಲೆ ಆಗಿರುವಂಥ ಈ ಯುವಕನನ್ನು ಶನಿವಾರ ಶನಿವಾರ ಅವ್ರ ಮನೆಯವರು ಕಾಣಿಸ್ತಾ ಇಲ್ಲ ಮಗ ಅಂತೇಳಿ ದೂರನ್ನು ನೀಡಿರ್ತಾರೆ. ಭಾನುವಾರ ನೋಡಿದ್ರೆ ಆತ ಕೊಲೆಯಾಗಿ ಬೀದಿ ಹೆಣವಾಗಿ ನಾಯಿಗಳು ಕಿತ್ತು ತಿನ್ನುವ ರೀತಿಯಲ್ಲಿ ಕಾಮಾಕ್ಷಿ ಪಾಳ್ಯದ ಏನು ಈ ಸುಮ್ಮನಹಳ್ಳಿ ಹತ್ರ ಒಂದು ಸತ್ವ ಅಪಾರ್ಟ್ಮೆಂಟ್ಸ್ ಬರುತ್ತೆ. ಸೊ ಅಪಾರ್ಟ್ಮೆಂಟ್ನ ರಾಜಕಾಲುವೆನಲ್ಲಿ ಬೀದಿ ಹೆಣವಾಗಿ ಬಿದ್ದಿರ್ತಾನೆ. ಇವನು ಮೂಲತಃ ಚಿತ್ರದುರ್ಗದ ಹುಡುಗ. ಚಿತ್ರದುರ್ಗದಿಂದ ಏನು ಇವನ ಇವನನ್ನು ಎಳೆಕ ಎಳೆದು ಕರ್ತಂದು darshan ಅವ್ರಿಗೆ ಬಹುಶಃ ಬೇಕಾಗಿರುವಂಥ ವ್ಯಕ್ತಿ ಅನಿಸುತ್ತೆ. ಆತನ ಶೆಡ್ನಲ್ಲಿ ಹಾಕ್ಕೊಂಡು ಅವನಿಗೆ ಫಸ್ಟು ಗಾರ್ಡ್ಗಳು ಏನು ಸೆಕ್ಯೂರಿಟಿ ಗಾರ್ಡ್ಗಳಿರ್ತಾರಲ್ಲ, ಅವನ ಬೂಟಿನಿಂದ ತುಳಿದು ಒಡೆದು ಚಿತ್ರಹಿಂಸೆ ಕೊಟ್ಟು ಅದಾದ ನಂತರ ಈತನನ್ನು ಕೊಲೆ ಮಾಡಿರುವಂಥದ್ದು. ಸ್ವತಃ ಏನು ಕೊಲೆ ಕೊಲೆ ಆಗಿರುವಂಥ ರೇಣುಕಾಸ್ವಾಮಿಯವರ ಸ್ನೇಹಿತರೇ ಈ ಒಂದು ಪ್ರಕರಣವನ್ನು ಬಯಲಿಗೆ ಎಳಿತಾರೆ. ಇದೀಗ ನಟ ದರ್ಶನ್ನನ್ನು ಒಂದು ರೀತಿ ನಟ darshan ಪಾಪದ ಕೂಡ ತುಂಬ್ತಾ ಅಂತ ಅನಿಸುತ್ತೆ. ಯಾಕಂದರೆ ಈ ಹಿಂದೆ ಪತ್ನಿ ಪೀಡಕ ಅದಂದೇ ಬೇರೆ ದಾರಿನೇ ಇಲ್ಲ, ಎಲ್ರಿಗೂ ಗೊತ್ತು ಪತ್ನಿ ಪೀಡಕ ಈತ ಅಂತೇಳಿ. ಈ ಹಿಂದೆ ಕೂಡ ಪವಿತ್ರ ಗೌಡರ ವಿಚಾರವಾಗೂ ಕೂಡ darshan ಮತ್ತು ವಿಜಯಲಕ್ಷ್ಮಿ ನಡುವೆ ಮತ್ತು ಪವಿತ್ರ ಗೌಡ ನಡುವೆ ಏನೆಲ್ಲ ಆಗಿತ್ತು ವಾದ ವಿವಾದಗಳು ಅನ್ನೋದು ಕೂಡ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಇದೀಗ ಕೊಲೆ ಪ್ರಕರಣದಲ್ಲಿ ನಿಜಕ್ಕೂ ನಾಚಿಕೆಗೇಡು ಇಂತಹ ಕೊಲೆ ಪ್ರಕರಣದಲ್ಲೂ ಕೂಡ ಭಾಗಿಯಾಗ್ತಾರೆ ಅನ್ನೋದು ನಿಜಕ್ಕೂ ದುರ್ದೈವ. ಇದೀಗ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ನೇರವಾಗಿ darshan ಭಾಗಿಯಾಗಿದ್ದಾರೆ ಎನ್ನುವ ಕಾರಣಕ್ಕೆ ಏನು ಕಾಮಾಕ್ಷಿಪಾಳ್ಯ ವಿಜಯನಗರದ ಎ ಸಿ ಪಿ ಅವರ ನೇತೃತ್ವದಲ್ಲಿ ಕಾಮಾಕ್ಷಿಪಾಳ್ಯ ಠಾಣೆಗೆ ಕರೆತರ್ತಾ ಇದ್ದಾರೆ. ಆರ್ ಆರ್ ನಗರದಲ್ಲಿ ಇರುವಂಥ darshan ಅವರ ನಿವಾಸಕ್ಕೆ ಪೊಲೀಸರು ಈಗಾಗಲೇ ಬಿಗಿ ಬಂದೋಬಸ್ತನ್ನು ಒದಗಿಸಿರುವಂಥದ್ದು. ಅಂತಿಮವಾಗಿ ಇದೀಗ ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ದ ನಟ darshan ಅವರನ್ನು ಕರೆತರ್ತಾ ಇರುವಂಥದ್ದು. ಏನು ಸ್ವಾಮಿ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ಕೊಲೆ ಆರೋಪಿ ಇನ್ನೂ ಅಪರಾಧಿ ಅಲ್ಲ. ಅಂತಿಮವಾಗಿ ಪೊಲೀಸರು ಏನೆಲ್ಲ ತನಿಖೆ ಕೈಗೊಳ್ತಾರೆ, ನಟ ದರ್ಶನ್ಗೆ ನಿಜಕ್ಕೂ ಜೈಲು ಶಿಕ್ಷೆ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.